ನಮಸ್ತೆ ಸ್ನೇಹಿತರೆ, welcome back to my channel. ನಾನಿವತ್ತು ಭಾನುವಾರ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಮ್ಮ ಅಪ್ಪ ಅಮ್ಮ ಊರಿಂದ ಬಂದಿದ್ದರು. ಅವರು ಮತ್ತೆ ಇವಾಗ ಊರಿಗೆ ವಾಪಸ್ ಹೋಗ್ತಿದ್ದಾರೆ. ನನ್ನ ಮಗನಿಗೆ ಸ್ಕೂಲ್ ರಜೆ ಇರೋದ್ರಿಂದ ಅವನು ಕೂಡ ದಸರಾ ಹಾಲಿಡೇಸ್ಗೆ ಅಜ್ಜಿ ಮನೆಗೆ ಹೋಗ್ತೀನಿ ಅಂತ ಹೋಗ್ತಾ ಇದ್ದಾನೆ. ದೊಡ್ಡವನು ಮಾತ್ರ ಹೋಗ್ತಾ ಇದ್ದಾನೆ, ಚಿಕ್ಕವನು ಇಲ್ಲೇ ಇರ್ತಾನೆ. ಅವನು ಬಾಯ್ ಹೇಳಿ ಬಂದಿದ್ದಾಯಿತು. ಅವರೆಲ್ಲ ಹೋದ್ಮೇಲೆ ನಾನು ಸಂಜೆ ಪೂಜೆ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ರೂಮೆಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತು. ನಾನಿಲ್ಲಿ ದೇವ್ರ ಸಾಮಾನೆಲ್ಲ ಹೇಗೆ ತೊಳ್ಕೊತೀನಿ ಅಂತೆಲ್ಲ ತೋರಿಸ್ತೀನಿ. ನಾನು ದೇವ್ರ ಸಾಮಾನೆಲ್ಲ ತೆಗೆದಿಟ್ಕೊಂಡು ಕಳಸ ಚೊಂಬಲ್ಲಿರೋ ನೀರೆಲ್ಲ ನಾನು ಮೇಲ್ಗಡೆ ಗಿಡ ಏನು ಇಟ್ಕೊಂಡಿದ್ದೀನಿ ಗಿಡಗಳಿಗೆ ಹಾಕ್ಕೊಳ್ತೀನಿ. ಇದೆಲ್ಲ ಮಣ್ಣೆಲ್ಲ ಚೇಂಜ್ ಮಾಡಿಲ್ಲ, ಹಂಗಾಗಿ ಸ್ವಲ್ಪ ಗಿಡ ಎಲ್ಲ ಸ್ವಲ್ಪ ಹಾಳಾಗಿದೆ. ನಾನು ಪ್ರತಿ ಸಲ ಅಷ್ಟೇ ದೇವ್ರ ಫೋಟೋಗೆ ಹೂವು ಇಟ್ಟಾಗ, ಅಂದರೆ ಸ್ವಲ್ಪ ಹೂವು ಇದ್ದಾಗ ಈ ಗಿಡಗಳಿಗೆ ಹಾಕ್ಕೊಳ್ತೀನಿ. ಜಾಸ್ತಿ ಇದ್ದಾಗ ಮಾತ್ರ ಯಾವುದಾದ್ರೂ ಮರದ ಬುಡಕ್ಕೋ ಅಲ್ಲಿ ಹಾಕಿ ಬರ್ತೀನಿ. ನಾನಿಲ್ಲಿ ದೇವ್ರ ಪಾತ್ರೆ ಸಾಮಾನು ತೊಳ್ಕೊಳ್ಳೋದಕ್ಕೆ ಒಂದು ಸ್ವಲ್ಪ ಹುಣ್ಸೆಹಣ್ಣು ತೊಗೊಂಡಿದ್ದೀನಿ. ಅದ್ರ ಜೊತೆ ಒಂದು ಸ್ವಲ್ಪ ಸಬೀನಾ ಪುಡಿ ತೊಗೊಂಡಿದ್ದೀನಿ. ಫಸ್ಟು ಎಲ್ಲ ಪಾತ್ರೆನ ಅರ್ಶಿನ ಕುಂಕುಮ ಎಲ್ಲ ಹೋಗೋ ಥರ ತೊಳ್ಕೊಂಡು ಒಂದು ಸ್ವಲ್ಪ ಹುಣ್ಸೆಹಣ್ಣಲ್ಲಿ ತಿಕ್ಕೊಂಡು ಹುಣ್ಸೆಹಣ್ಣಲ್ಲಿ ಉಜ್ಕೊಂಡ ಮೇಲೆ ನಾವು ಸ್ವಲ್ಪ ಸಬೀನ ಹಾಕಿ ಉಜ್ಜೋದ್ರಿಂದ ಪಾತ್ರೆ ನೀಟಾಗಿ ಕ್ಲೀನ್ ಆಗುತ್ತೆ. ಇನ್ನು ಪ್ರೆಷರ್ ಹಾಕಿ ಉಜ್ಜಬೇಕು ಅನ್ನೋ ಹಂಗೇನಿಲ್ಲ. ನಾವು ಸ್ವಲ್ಪ ಹುಣ್ಸೆಹಣ್ಣಲ್ಲಿ ಫಸ್ಟು ತೊಳ್ಕೊಂಡು ಆಮೇಲೆ ಸಬೀನ ಹಾಕಿ ಉಜ್ಕೊಂಡ್ರೆ ಸಾಕು, ನೀಟಾಗಿ ಕ್ಲೀನ್ ಆಗುತ್ತೆ. ನೋಡ್ಬೋದು ಎಷ್ಟು ನೀಟಾಗಿ ಕ್ಲೀನ್ ಆಗಿದೆ ಅಂತ. ಇದು ಫುಲ್ ಕಲರ್ ಚೇಂಜ್ ಆಗಿತ್ತು. ನಾನೀಗ ಅದೆಲ್ಲ ತೊಳ್ಕೊಂಡು ನೀಟಾಗಿ ಎಲ್ಲ ಒರೆಸಿಟ್ಕೊಳ್ತಾ ಇದ್ದೀನಿ. ನಾವು ದೇವ್ರ ಸಾಮಾನೆಲ್ಲ ನೀಟಾಗಿ ಒರೆಸಿಟ್ಕೋಬೇಕು, ಇಲ್ಲ ಅಂತಂದರೆ ನೀರ್ದೆಲ್ಲ ಮತ್ತು ಮತ್ತೆ ಅದೆಲ್ಲ ಮಚ್ಚೆ ಮಚ್ಚೆ ಹಂಗೆ ಉಳಿಯುತ್ತೆ. ನಮ್ಮ ಮನೇಲಿರೋದು ಗಣೇಶ ಮತ್ತು ಲಕ್ಷ್ಮೀ ವಿಗ್ರಹ. ನಾನೀಗ ಎಲ್ಲ ದೇವ್ರ ಪಾತ್ರೆಗಳನ್ನೆಲ್ಲ ತೊಳೆದಿದ್ನಲ್ವ, ಅದೆಲ್ಲ ಒರೆಸ್ಕೊಂಡು ಈ ಥರ ನೀಟಾಗಿ ಬಟ್ಟಿಟ್ಕೊಂಡಿದ್ದೀನಿ. ಈಗ ದೇವ್ರ ರೂಮು ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಒಂದು ಟಬ್ಬಿಗೆ ನೀರು ತುಂಬಿಕೊಂಡು ಅದ್ರ ಜೊತೆ ಒಂದು ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿಕೊಂಡು ದೇವ್ರ ರೂಮೆಲ್ಲ ನೆಲ ಮತ್ತು ಗೋಡೆ ಎಲ್ಲ ಒರೆಸ್ಕೋತೀನಿ. ಇದು ದೇವ್ರ ರೂಮಲ್ಲಿ ಬಲ್ಪ್ ಹಾಳಾಗಿತ್ತು, ಅದು ಹಾಕೋಕ್ಕಾಗಲಿಲ್ಲ, ಹಂಗಾಗಿ ಸ್ವಲ್ಪ ಕತ್ತಲೆ ಇದೆ, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾನಿಲ್ಲಿ ಎಲ್ಲ ಫೋಟೋ ಎಲ್ಲ ಒರೆಸ್ಕೊಂಡು ಫೋಟೋಗೂ ಕೂಡ ಅರಿಶಿನ ಕುಂಕುಮ ಹಚ್ಕೊಂಡು ಹೂವು ಎಲ್ಲ ಇಟ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ.
ಇಲ್ಲಿ ಪೂಜೆ ಎಲ್ಲ ಮಾಡಿದ್ದಾಯಿತು. ನನ್ನ ಮಗ ಬೇರೆ ನಿದ್ದೆ ಬರ್ತಿದೆ ಅಂತ ತುಂಬ ಹಠ ಮಾಡ್ತಾಯಿದ್ದ. ಹಾಗೆ ಇಲ್ಲಿ ಮಲ್ಕೊಬಿಡ್ತಾನೆ ಅಂದ್ಬಿಟ್ಟು ಬೇಗ ಯಾವುದಾಗುತ್ತಾ ಅದು ಅಡುಗೆ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ನಾನಿಲ್ಲಿ ಬೇಗ ಅಂಥದ್ದಂದರೆ ರೈಸ್ ಬಾತ್ ಮಾಡ್ಕೊಳ್ತಾ ಇದ್ದೀನಿ. ನಾನಿವತ್ತು ಸಬ್ಸಿಗೆ ಸೊಪ್ಪಿನ ರೈಸ್ ಬಾತ್ ಮಾಡ್ತಾಯಿದ್ದೀನಿ. ನೀವು ಒಂದು ಸಲ ಟ್ರೈ ಮಾಡಿ ಮನೇಲಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಒಂದು ಬ ಕುಕ್ಕರ್ಗೆ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಸಾಸಿವೆ ಹಾಕ್ಕೊಂಡು, ಸಾಸಿವೆ ಸಿಡಿದ ಮೇಲೆ ಒಂದು ಸ್ವಲ್ಪ ಕರಿಬೇವು ಮತ್ತು ಈರುಳ್ಳಿ, ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿನ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡಿದ್ದೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ನಾನಿಲ್ಲಿ ಒಂದು ಟೊಮೊಟೊ ಸೇರಿಸ್ಕೊಳ್ತಾ ಇದ್ದೀನಿ. ಟೊಮೊಟೊ ಹಾಕ್ಕೊಂಡ್ಮೇಲೆ ಅದು ಸ್ವಲ್ಪ ಎಲ್ಲ ನುಣ್ಣಗೆ ಬೇಯೋ ಹಂಗೆ ಬೇಯಿಸ್ಕೋಬೇಕು. ನಾನಿಲ್ಲಿ ಸ್ವಲ್ಪ ಅರಿಶಿನ ಮತ್ತು ಉಪ್ಪು, ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಟೊಮೊಟೊ ಬೇಯಿಸ್ತಾ ಇದ್ದೀನಿ. ಉಪ್ಪು ಹಾಕೋದ್ರಿಂದ ಬೇಗ ಬೇಯುತ್ತೆ. ನಾನಿಲ್ಲಿ ಟೊಮೊಟೊ ಎಲ್ಲ ಬೆಂದ ಮೇಲೆ ಸ್ವಲ್ಪ ಸಬ್ಸಿಗೆ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ನಾನು ಇದ್ರ ಜೊತೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಕೂಡ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡ್ಮೇಲೆ ಇದನ್ನು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಎಣ್ಣೆಯಲ್ಲಿ ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಂಡ್ಮೇಲೆ ನಾನು ಇದಕ್ಕೆ ತೆಂಗಿನಕಾಯಿ ತುರಿ ಸೇರಿಸ್ಕೊಳ್ತಾ ಇದ್ದೀನಿ. ತೆಂಗಿನಕಾಯಿ ತುರಿ ಸೇರಿಸ್ಕೊಂಡ್ಮೇಲೆ ಒಂದು ನಿಮಿಷ ಹಾಗೆ ಬಾಡಿಸ್ಕೊಳ್ಳಿ. ಅದಾದಮೇಲೆ ನಾನಿಲ್ಲಿ ಒಂದು ಚಮಚದಷ್ಟು ಖಾರದ ಪುಡಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನೆಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡ್ಮೇಲೆ ನಾವೇನು ಅಕ್ಕಿ ತೊಗೊಂಡಿರ್ತೀವಿ ನೋಡಿ, ಆ ಅಳತೆಗೆ ತಕ್ಕಂಗೆ ನೀರು ಹಾಕ್ಕೊಳ್ಳಿ. ನಾನಿಲ್ಲಿ ನಾನೇನು ಅಕ್ಕಿ ತೊಗೊಂಡಿದ್ನೋ ಅದು ಅಳತೆಗೆ ನೀರು ಸೇರಿಸಿ ಕುದಿಯೋಕೆ ಬಿಡ್ತಾಯಿದ್ದೀನಿ. ಸ್ವಲ್ಪ ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ಅಕ್ಕಿ ತೊಳ್ಕೊಂಡು ಅಕ್ಕಿ ಸೇರಿಸ್ಕೊಳ್ಳಿ. ನೀವು ಈ ಟೈಮಲ್ಲಿ ಉಪ್ಪು ಖಾರ ಚೆಕ್ ಮಾಡ್ಕೊಳ್ಳಿ. ನಿಮಗೆ ಉಪ್ಪು ಅಥವಾ ಖಾರ ಬೇಕು ಅನಿಸಿದ್ರೆ ಸೇರಿಸ್ಕೋಬೋದು. ಮತ್ತು ಅಕ್ಕಿ ತೊಳೆದಾಕ್ಕೊಂಡು ಕುಕ್ಕರಲ್ಲಿ ಎರಡು ವಿಷಿಲ್ ಕೂಗಿಸ್ಕೊಳ್ಳಿ. ನಾನಿಲ್ಲಿ ಅಕ್ಕಿ ಹಾಕಿರೋ ವಿಡಿಯೋ ಕ್ಲಿಪ್ಪಿಂಗ್ ಮಿಸ್ ಆಗಿದೆ, ಹಂಗಾಗಿ ಆ್ಯಡ್ ಮಾಡಿಲ್ಲ. ನಾನಿಲ್ಲಿ ಅಕ್ಕಿ ಹಾಕ್ಕೊಂಡ್ಮೇಲೆ ಎರಡು ವಿಷಿಲ್ ಕೂಗಿಸ್ಕೊಂಡಿದ್ದೀನಿ. ನೋಡ್ಬೋದು ಎಷ್ಟು ನೀಟಾಗಿ ಬೆಂದಿದೆ ಅಂತ. ಇದು ಬೇಗ ಆಗಿಬಿಡುತ್ತೆ, ಜಸ್ಟು ಟ್ವೆಂಟಿ ಮಿನಿಟ್ಸ್ ಸಾಕು ಇದನ್ನು ಅಡುಗೆ ಮಾಡೋದಕ್ಕೆ. ನಾನಿಲ್ಲಿ ಅಡುಗೆ ಎಲ್ಲ ಮಾಡಿ ಊಟ ಎಲ್ಲ ತಿಂದಮೇಲೆ ಪಾತ್ರೆ ತೊಳ್ಕೊಳ್ತಾ ಇದ್ದೀನಿ. ನಾನು ನೈಟ್ ಹೊತ್ತೇ ಪಾತ್ರೆ ತೊಳೆಯೋದಕ್ಕೆ ಟ್ರೈ ಮಾಡ್ತೀನಿ. ಒಂದೊಂದು ದಿವಸ ಆಗಲಿಲ್ಲ ಅಂತಂದರೆ ಬೆಳಗ್ಗೆ ಎದ್ದು ತೊಳ್ಕೊಳ್ಳೋದು ಅಂತ ಬಿಟ್ಟಿರ್ತೀನಿ. ನಾವು ಯಾವತ್ತೂ ಬೆಳಗ್ಗೆ ತೊಳ್ಕೊಳ್ಳೋಣ ಅಂತ ಬಿಟ್ಟಿರ್ತೀವಿ ನೋಡಿ, ಅವತ್ತೇ ಏನು ಕೆಲಸ ಬೇಗ ಬೇಗ ಆಗಲ್ಲ, ಮತ್ತು ಅವತ್ತೇ ಮನೆಗೆ ಯಾರಾದರೂ ಬರ್ತಾ ಇರ್ತಾರೆ. ನಿಮ್ಗೆ ಯಾರಿಗೆಲ್ಲ ಈ ಥರ ಎಕ್ಸ್ಪೀರಿಯೆನ್ಸ್ ಆಗಿದೆ ಅಂತ ಕಮೆಂಟಲ್ಲಿ ತಿಳಿಸಿ. ನಾವು ಯಾವತ್ತೂ ಏನು ಕೆಲಸ ಮಾಡದೆ ಸುಮ್ಮನೆ ನಿಧಾನಕ್ಕೆ ಮಾಡ್ಕೊಳ್ಳೋಣ ಬಿಡು ಅಂತ ಬಿಟ್ಟಿರ್ತೀವಿ, ಅವತ್ತು ಯಾರಾದರೂ ಒಬ್ಬರು ಮನೆಗೆ ಬಂದಿರ್ತಾರೆ. ನಾವೆಲ್ಲ ಕೆಲಸ ಬೇಗ ಬೇಗ ಮುಗಿಸಿ ಎಲ್ಲ ನೀಟಿಗೆ ಮನೆ ನೀಟಾಗಿ ಇಟ್ಟಿದ್ದಾಗ ಯಾರೂ ಬರೋದಿಲ್ಲ. ಈ ಥರ ತುಂಬ ಸಲ ಎಕ್ಸ್ಪೀರಿಯೆನ್ಸ್ ಆಗಿದೆ ನನಗಂತೂ. ನಿಮಗೂ ಕೂಡ ಇದೇ ಥರ ಎಕ್ಸ್ಪೀರಿಯೆನ್ಸ್ ಆಗಿದರೆ ಕಾಮೆಂಟಲ್ಲಿ ತಿಳಿಸಿ. ನಾನು ಇಲ್ಲೆಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡು ಅಡುಗೆ ಮನೆ ಎಲ್ಲ ಮತ್ತು ಸ್ಟವ್ವು ಎಲ್ಲ ನೀಟಾಗೆ ಕ್ಲೀನ್ ಮಾಡಿಕೊಂಡೆ.
ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದ್ಮೇಲೆ ನಿನ್ನೆ ಒಗ್ದಿರೋ ಬಟ್ಟೆ ಯಾವುದು ಮಡಚಿಟ್ಟಿರಲಿಲ್ಲ, ಈಗ ಬಟ್ಟೆ ಮಡ್ಚೋಣ ಅಂತ ಕೂತಿದ್ದೀನಿ. ಬೋದು ಮಕ್ಕಳು ಮನೆಯಲ್ಲಿ ಬಟ್ಟೆಗಳಂತೂ ಎಷ್ಟು ಒಗೆದ್ರೂ ಬಟ್ಟೆ ಇದ್ದೇ ಇರ್ತವೆ. ಡೈಲಿ ಒಗೆದ್ರೂ ಒಂದು ದಿವಸ ಒಗಿಲಿಲ್ಲ ಅಂತ ಅಂದರೆ ಎಷ್ಟೊಂದು ಬಟ್ಟೆ ಬಿದ್ದಿರ್ತವೆ. ಮಕ್ಕಳಿರೋ ಮನೆಯಲ್ಲಿ ಬಟ್ಟೆ ಮತ್ತು ಪಾತ್ರೆ ಇದೆಲ್ಲ ತೊಳೆಯೋದು ಒಗೆಯೋದಂತೂ ದಿನ ಇದ್ದೇ ಇರುತ್ತೆ. ಒಂದು ದಿನ ಒಗಿಲಿಲ್ಲ ಅಂತ ಅಂದರೆ ಆಗೋದಿಲ್ಲ. ಓಕೆ ಸ್ನೇಹಿತರೆ, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೆ ಈ ವಿಡಿಯೋ ಸ್ವಲ್ಪ ಆದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ.